Hello dear, Vijay's ಇಂಗ್ಲಿಷ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಒಂದೇ ಅರ್ಥ ಕೊಡುವ ಮಾತನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡಬಹುದು. ಇಂಗ್ಲೀಷ್ನಲ್ಲಿ ವಾಕ್ಯಗಳನ್ನು simple sentence, compound sentence, complex sentence ಮತ್ತು ಕಾಂಪೌಂಡ್ Complex Sentence ಅಂತ ನಾವು ವಿಂಗಡಣೆಯನ್ನು ಮಾಡಿದ್ದೀವಿ. ಒಂದು ಸಿಂಪಲ್ ಸೆಂಟೆನ್ಸ್ನಲ್ಲಿ ಇರ್ತಕ್ಕಂಥದ್ದನ್ನು Complex Sentence ಆಗಿ ಅದನ್ನು ಬದಲು ಮಾಡಬಹುದು. Complex Sentence ಇದ್ದದ್ದನ್ನು ಸಿಂಪಲ್ ಆದರೂ ಮಾಡ್ಬೋದು, ಕಾಂಪೌಂಡ್ ಆದರೂ ಮಾಡ್ಬೋದು. ಈ ಬದಲು ಮಾಡುವ ಪ್ರಕ್ರಿಯೆಯನ್ನು transformation of sentence ಅಂತ ಹೇಳ್ತಾರೆ ಅಥವಾ conversion of sentence ಅಂತ ಹೇಳ್ಬೋದು. ಸಿಂಪಲ್ ಆಗಿ ಚೇಂಜ್ ಆಫ್ sentence ಅಂತಲೂ ಹೇಳ್ಬೋದು. ಇಂಥ ಪ್ರಕ್ರಿಯೆಯನ್ನು ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಅವುಗಳನ್ನು ನೀವು ನೋಡಿ. ಈ ವಿಡಿಯೋದಲ್ಲಿ ನಾನೀಗ ಒಂದು ಕಾಂಪೌಂಡ್ ಸೆಂಟೆನ್ಸನ್ನು Complex Sentence ಆಗಿ ಹೇಗೆ ಪರಿವರ್ತನೆ ಮಾಡ್ತೀವಿ ಅಂತ ತೋರಿಸ್ಕೊಟ್ಟಿದ್ದೀನಿ. ಪ್ರತಿ ವಾಕ್ಯವನ್ನು ಕನ್ನಡದಲ್ಲಿ ಹೇಳಿರೋದ್ರಿಂದ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಒಂದು ವಾಕ್ಯವನ್ನು ನಿಖರವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದು ಬಹಳ ಇಂಪಾರ್ಟೆಂಟ್ ಅನ್ನೋದನ್ನು ತಿಳ್ಕೊಳ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಅಂದರೆ ಈ ವಿಡಿಯೋದ ಕೊನೆಯಲ್ಲಿ ನನ್ನ ಫೋಟೋ ಇರುವ ಒಂದು ವೃತ್ತ ಬರುತ್ತೆ, ಅದನ್ನು ಒತ್ತಿ ಆಮೇಲೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಅದನ್ನು ಒತ್ತಿದರೆ ಸಬ್ಸ್ಕ್ರೈಬ್ ಆಗುತ್ತೆ. Please subscribe. He was ill, so he did not attend the meeting. ಅವನು ಅನಾರೋಗ್ಯದಿಂದ ಇದ್ದ, ಅದಕ್ಕಾಗಿ ಅವನು ಮೀಟಿಂಗಿಗೆ ಹಾಜರಾಗಲಿಲ್ಲ. ಇಲ್ಲಿ he was ill ಮತ್ತು he did not attend the meeting ಇವೆರಡು ಇಂಡಿಪೆಂಡೆಂಟ್ ಕ್ಲಾಸಸ್. ಸೊ ಅನ್ನೋದು ಕೋಆರ್ಡಿನೇಟಿಂಗ್ ಕಂಜಂಕ್ಷನ್, ಅದಕ್ಕೋಸ್ಕರ ಈ ಸೆಂಟೆನ್ಸನ್ನು ಕಾಂಪೌಂಡ್ sentence ಅಂತ ಹೇಳ್ತೀವಿ. ಇದನ್ನು Complex Sentence ಆಗಿ ಮಾಡಬೇಕಂದ್ರೆ ಸೋ ತೆಗೆದು ಅದರ ಜಾಗದಲ್ಲಿ ಒಂದು ಸಬಾರ್ಡಿನೇಟ್ ಕಂಜಂಕ್ಷನ್ನನ್ನು ಹಾಕಬೇಕು. ಸೊ ಅಂದರೆ ಆದ್ದರಿಂದ ಅಂತ. ಇದೇ ಅರ್ಥ ಬರ್ತಕ್ಕಂಥ ಎರಡು ಶಬ್ದಗಳಿದ್ದಾವೆ, ಒಂದು because ಮತ್ತು ಇನ್ನೊಂದು ಸಿನ್ಸ್. He was ill, ಇದನ್ನು ಸಿನ್ಸ್ he was ಇಲ್ ಅಂತ ಮಾಡಿದರೆ ಇದು ಡಿಪೆಂಡೆಂಟ್ ಕ್ಲಾಸ್ ಆಗುತ್ತೆ. ಒಂದು ಕಾಮ ಕೊಟ್ಟು ಈ ಇಂಡಿಪೆಂಡೆಂಟ್ ಕ್ಲಾಸ್ನ ಹಾಗೆ ಇಡೋಣ. ಈಗ ಇದು Complex Sentence ಆಗಿ ಪರಿವರ್ತನೆ ಆಯಿತು. ಇದರ ಅರ್ಥ ಕಾಯಿಲೆ ಇದ್ದುದರಿಂದ ಅವನು ಸಭೆಗೆ ಹಾಜರಾಗಲಿಲ್ಲ. ಇದನ್ನು ಹೀಗೂ ಹೇಳಬಹುದು, because he was ill he didn't attend the meeting. ಟಾಪ್ನಲ್ಲಿರುವ ಸೆಂಟೆನ್ಸ್ನಲ್ಲಿ so ಅನ್ನೋದು ಕೋಆರ್ಡಿನೇಟಿಂಗ್ ಕಂಜಂಕ್ಷನ್ ಇದೆ, ಅದನ್ನೇ ಎಂಡ್ ಅಂತ ಉಪಯೋಗ ಮಾಡಿದರೂ ಕೂಡ ಬರುತ್ತೆ, ಅದನ್ನು ಕೂಡ ಸೇಮ್ ಮೀನಿಂಗ್ ಕೊಡುತ್ತೆ. He was ill and he did not attend the meeting. ಇದರ ಮೇಲೆ ಕೊಟ್ಟಿರ್ತಕ್ಕಂಥ ಎರಡು sentence ಏನಿದಾವೆ ಅವೇ ಇದರ Complex Sentences.
He was ill, yet he attended the meeting. ನೋಡಿ, ಇಲ್ಲಿ ರಿವರ್ಸ್ ಇದೆ. ಅನಾರೋಗ್ಯದಿಂದ ಇದ್ದ, ಅಷ್ಟಾದರೂ ಮೀಟಿಂಗಿಗೆ ಅಟೆಂಡ್ ಆದ ಅಂತ. ಇಲ್ಲಿ ಯೆಟ್ ಕೋಆರ್ಡಿನೇಟಿಂಗ್ ಕಂಜಂಕ್ಷನ್. ಇದನ್ನು ಸಬಾರ್ಡಿನೇಟಿಂಗ್ ಕಂಜಂಕ್ಷನ್ ಮಾಡಬೇಕು ಅಂತಂದರೆ ದೋ ಅಥವಾ ಆಲ್ದೋನ ಬಳಸ್ಬೋದು. Although he was ill, he attended the meeting. ಅವನು ಅನಾರೋಗ್ಯದಿಂದಿದ್ದಾಗ್ಯೂ ಮೀಟಿಂಗಿಗೆ ಹಾಜರಾದ. India attacked Pakistan and hit eleven air force bases. Bharat ಪಾಕಿಸ್ತಾನದ ಮೇಲೆ ದಾಳಿ ಮಾಡಿತು ಮತ್ತು ಹನ್ನೊಂದು ವಾಯುನೆಲೆಗಳನ್ನು ಧ್ವಂಸ ಮಾಡಿತು. ಇಲ್ಲಿ ಆ್ಯಂಡ್ನ ಜಾಗದಲ್ಲಿ ಆ್ಯಂಡ್ then ಹಾಕಬೇಕು ಮತ್ತು ಒಂದು ಸಬ್ಜೆಕ್ಟ್ ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಶೀಯನ್ನು ಹಾಕಿದೆ. ಯಾಕಂದರೆ ಇಂಡಿಯಾನ ನಾವು ಮದರ್ ಅಂತ ಟ್ರೀಟ್ ಮಾಡ್ತೀವಿ. India attacked Pakistan and then she hit eleven air force bases. Bharat ಪಾಕಿಸ್ತಾನದ ಮೇಲೆ ದಾಳಿ ಮಾಡಿತ್ತು, ನಂತರ ಹನ್ನೊಂದು ಏರ್ಫೋರ್ಸ್ ನೆಲೆಗಳನ್ನು ಧ್ವಂಸ ಮಾಡಿತು. He is the manager and he is the captain. ಅವನು ಮ್ಯಾನೇಜರ್ ಆಗಿದ್ದಾನೆ ಮತ್ತು ಅವನು ಕ್ಯಾಪ್ಟನ್ ಆಗಿದ್ದಾನೆ. He is the manager as well as the captain. ಅವನು ಮ್ಯಾನೇಜರ್ ಅಲ್ಲದೆ ಕ್ಯಾಪ್ಟನ್ ಕೂಡ ಆಗಿದ್ದಾನೆ. He did not do it, nor did he allow me to do it. ಅವನು ಇದನ್ನು ಮಾಡಲಿಲ್ಲ, ನಾನು ಅದನ್ನು ಮಾಡಲು ಅವನು ಅನುಮತಿಸಲೂ ಇಲ್ಲ. He not only failed to do himself, but also he did not allow me to do it. She betrayed me, so I am sad. ಅವಳು ನನಗೆ ಮೋಸ ಮಾಡಿದಳು, ಆದ್ದರಿಂದ ನಾನು ದುಃಖಿತನಾಗಿದ್ದೇನೆ. ಇಲ್ಲಿ ಸಬಾರ್ಡಿನೇಟ್ ಕಂಜಂಕ್ಷನ್ ಆಸ್ ಅಥವಾ ಸಿನ್ಸ್ನ ಉಪಯೋಗ ಮಾಡಬಹುದು. As she betrayed me, I am sad. ಇದನ್ನು ಸಿನ್ಸ್ she ಬಿಟ್ರೇಡ್ ಮೀ ಅಂತ ಕೂಡ ಮಾಡಬಹುದು. I am sad for she betrayed me. ನಾನು ದುಃಖಿತನಾಗಿದ್ದೇನೆ ಏಕೆಂದರೆ ಅವಳು ನನಗೆ ಮೋಸ ಮಾಡಿದಳು. Since she betrayed me, I am sad. ಇದನ್ನು ಹೀಗೂ ಮಾಡಬಹುದು: Because she betrayed me, I am sad. ಇದನ್ನು I am sad because she betrayed me ಅಂತ ಕೂಡ ಹೇಳ್ಬೋದು. You opt science or you opt commerce. ನೀನು ವಿಜ್ಞಾನವನ್ನು ಆಯ್ದುಕೋ ಅಥವಾ ನೀನು ವಾಣಿಜ್ಯವನ್ನು ಆಯ್ದುಕೋ.
You opt for science if you don't want to opt for commerce. ಒಂದು ವೇಳೆ ನೀನು ಕಾಮರ್ಸ್ ಆಯ್ದುಕೊಳ್ಳಲು ಬಯಸುತ್ತಿಲ್ಲವಾದರೆ ಸೈನ್ಸನ್ನು ಆಯ್ದುಕೋ. I want to become an officer, but my parents want me to become a doctor. ನಾನು ಒಬ್ಬ ಅಧಿಕಾರಿಯಾಗಲು ಬಯಸುತ್ತೇನೆ, ಆದರೆ ನನ್ನ ಪಾಲಕರು ನಾನು ಡಾಕ್ಟರ್ ಆಗಬೇಕೆಂದು ಬಯಸುತ್ತಾರೆ. While I want to become an officer, my parents want me to become a doctor. ನಾನೊಬ್ಬ ಅಧಿಕಾರಿಯಾಗಲು ಬಯಸುತ್ತಿದ್ದರೆ ನನ್ನ ಪಾಲಕರು ನಾನೊಬ್ಬ ಡಾಕ್ಟರ್ ಆಗಬೇಕೆಂದು ಬಯಸುತ್ತಾರೆ. He informed me he is coming. ಅವನು ಬರುತ್ತಿದ್ದಾನೆಂದು ಅವನು ನನಗೆ ತಿಳಿಸಿದನು. Just replace semicolon with the connector that. The complex sentence would be, he informed me that he is coming. It stopped raining. We continued our journey. ಮಳೆ ನಿಂತಿತು, ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸಿದೆವು. After it stopped raining, we continued our journey. You can also say like this. When the rain stopped, we continued our journey. We can also say like this. No sooner did the rain stop than we continued our journey. I received the call. I rushed immediately. ನಾನು ಕರೆಯನ್ನು ಸ್ವೀಕರಿಸಿದೆ, ತಕ್ಷಣವೇ ಹೊರಟೆ. As soon as I received the call, I rushed immediately. ಕರೆಯನ್ನು ಸ್ವೀಕರಿಸುತ್ತಿದ್ದಂತೆಯೇ ನಾನು ತಕ್ಷಣ ಹೊರಟೆ. ಇದನ್ನು ಹೀಗೂ ಹೇಳಬಹುದು. No sooner did I receive the call, I rushed immediately. I was late for I was stuck in traffic. ನನಗೆ ತಡವಾಯಿತು, ಏಕೆಂದರೆ ನಾನು ಟ್ರಾಫಿಕ್ನಲ್ಲಿ ಸಿಲುಕಿಕೊಂಡಿದ್ದೆ. I was late because I was stuck in traffic. ಇದನ್ನು ಹೀಗೂ ಹೇಳಬಹುದು. As I was stuck in the traffic, I was late. There was a traffic jam, so I was late. ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು, ಆದ್ದರಿಂದ ನನಗೆ ಲೇಟ್ ಆಯಿತು. Since there was a traffic jam, I was late. Traffic jam ಇದ್ದುದರಿಂದ ನನಗೆ ತಡವಾಯಿತು. He exercises regularly. He stays fit. ಅವನು ನಿಯಮಿತವಾಗಿ ವ್ಯಾಯಾಮ ಮಾಡುತ್ತಾನೆ, ಅವನು ಸದೃಢನಾಗಿದ್ದಾನೆ. He exercises regularly so that he stays fit. ಅವನು ನಿಯಮಿತವಾಗಿ ವ್ಯಾಯಾಮ ಮಾಡುತ್ತಾನೆ, ಅದರಿಂದ ಅವನು ಸದೃಢನಾಗಿರುತ್ತಾನೆ.
She heard the bell, she opened the door. ಅವಳು ಗಂಟೆ ಬಾರಿಸಿದುದನ್ನು ಕೇಳಿದಳು, ಅವಳು ಬಾಗಿಲನ್ನು ತೆರೆದಳು. As soon as she heard the bell, she opened the door. ಗಂಟೆ ಬಾರಿಸಿದುದನ್ನು ಕೇಳುತ್ತಲೇ ಅವಳು ಬಾಗಿಲನ್ನು ತೆರೆದಳು. Kavya finished her work and went to play. After she finished her work, Kavya went to play. ಅವಳು ತನ್ನ ಕೆಲಸವನ್ನು ಮುಗಿಸಿದ ನಂತರ ಕಾವ್ಯ ಆಡಲು ಹೋದಳು. He was punished earlier, yet he has committed the same mistake. ಈ ಮೊದಲು ಅವನನ್ನು ಶಿಕ್ಷಿಸಲಾಗಿತ್ತು, ಆದರೂ ಅವನು ಅದೇ ತಪ್ಪನ್ನು ಮಾಡಿದ್ದಾನೆ. Although he was punished earlier, he has committed the same mistake. ಈ ಮೊದಲು ಅವನು ಶಿಕ್ಷಿಸಲ್ಪಟ್ಟಿದ್ದರೂ ಅವನು ಅದೇ ತಪ್ಪನ್ನು ಮಾಡಿದ್ದಾನೆ. I have seen a girl, she has blue eyes. ನಾನು ಒಬ್ಬ ಹುಡುಗಿಯನ್ನು ನೋಡಿದ್ದೇನೆ, ಅವಳು ನೀಲಿ ಕಣ್ಣನ್ನು ಹೊಂದಿದ್ದಾಳೆ. I have seen a girl who has blue eyes. He is very weak, he cannot walk. ಅವನು ತುಂಬ ಅಶಕ್ತನಾಗಿದ್ದಾನೆ, ಅವನಿಗೆ ನಡೆಯಲು ಆಗುವುದಿಲ್ಲ. He is so weak that he cannot walk. ಅವನು ಎಷ್ಟು ಅಶಕ್ತನಾಗಿದ್ದಾನೆಂದರೆ ಅವನಿಗೆ ನಡೆಯಲು ಕೂಡ ಆಗುವುದಿಲ್ಲ. He put in a lot of efforts, yet he failed. ಅವನು ತುಂಬ ಶ್ರಮವನ್ನು ಹಾಕಿದನು, ಆದರೂ ಅವನು ಅನುತ್ತೀರ್ಣನಾದನು. Although he put in a lot of efforts, he failed. ಅವನು ಬಹಳಷ್ಟು ಶ್ರಮ ಹಾಕಿದಾಗ್ಯೂ ಅನುತ್ತೀರ್ಣನಾದನು. You have to reduce your weight or you will be rejected. ನೀನು ನಿನ್ನ ತೂಕವನ್ನು ಇಳಿಸಬೇಕು, ಇಲ್ಲದಿದ್ದರೆ ನಿನ್ನನ್ನು ತಿರಸ್ಕರಿಸಲಾಗುವುದು. If you don't reduce your weight, you will be rejected. ಒಂದು ವೇಳೆ ನೀನು ನಿನ್ನ ತೂಕವನ್ನು ಇಳಿಸಿಕೊಳ್ಳದಿದ್ದರೆ ನಿನ್ನನ್ನು ತಿರಸ್ಕರಿಸಲಾಗುವುದು. You may be right, but I don't agree with you. ನೀನು ಸರಿ ಇರಬಹುದು, ಆದರೆ ನಾನು ನಿನ್ನನ್ನು ಒಪ್ಪುವುದಿಲ್ಲ. I don't agree with you even if you are right. ನೀನು ಸರಿಯಾಗಿದ್ದರೂ ಸಹ ನಾನು ನಿನ್ನನ್ನು ಒಪ್ಪುವುದಿಲ್ಲ. I tried to solve the problem, but I couldn't do it. ನಾನು ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನಿಸಿದೆ, ಆದರೆ ನನ್ನಿಂದ ಅದು ಆಗಲಿಲ್ಲ.
Even though I tried to solve the problem, I couldn't do it. ನಾನು ಸಮಸ್ಯೆಯನ್ನು ಪರಿಹರಿಸಬೇಕೆಂದರೂ ನನ್ನಿಂದ ಅದು ಆಗಲಿಲ್ಲ. ಈ ಹಂತದ ಕಲಿಕೆಯಲ್ಲಿ ನಿಮಗೆ ಇಷ್ಟು ಸಾಕು ಅಂತ ಅನಿಸುತ್ತೆ. ಕೆಲವು ದಿನಗಳ ನಂತರ ಮತ್ತೆ ಅಡ್ವಾನ್ಸ್ ಲೆವೆಲ್ ಅಂತ ಏನು ಕೊಡ್ತೀನಲ್ಲ, ಅಲ್ಲಿ ಇನ್ನಷ್ಟು ಕಠಿಣವಾದಂಥ ಎಕ್ಸಾಂಪಲ್ಸ್ಗಳನ್ನು ತಗೊಂಡು ತೋರಿಸ್ತೇನೆ. ಈ ಕೋರ್ಸು ಬಹಳ ನೀಟಾಗಿದೆ. ಇಂಗ್ಲೀಷ್ ಏನೂ ಬರೆದವ್ರು ಕೂಡ ಮೊದಲಿಂದ ಕಲಿಬೋದು. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವರಿಗೆ ಇದರ ಬಗ್ಗೆ ಚೆನ್ನಾಗಿ ಹೇಳಿ. Thank you and Jai Hind.